ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಅಡುಗೆ ಬೆಳಗ್ಗೆ ಉಪಹಾರದ ರೆಸಿಪಿ ಏನಂದರೆ ರಾಗಿ ರೊಟ್ಟಿ ಹಾಗೂ ಜವಳಿಕಾಯಿ ಮತ್ತು ಹೆಸರು ಕಾಳು ಹಾಕಿ ಮಾಡಿರುವಂಥ ಗಸಿಯೊಂದಿಗೆ ರಾಗಿ ರೊಟ್ಟಿ. ಈ ಥರ ಜವಳಿಕಾಯಿನ ಈ ಥರ ಎಲ್ಲ ಸಣ್ಣಗೆ ಬಿಡಿಸಿಟ್ಕೊಂಡು, ಇದು ನೆನೆಸಿಟ್ಟ ಹೆಸರು ಕಾಳು ನೋಡಿ, ರಾತ್ರಿ ನೆನೆಸಿಟ್ಟ ಹೆಸರು ಕಾಳು ಹಾಗೆ ರಾಗಿ ರೊಟ್ಟಿ ಇದ್ರ ಜೊತೆಗೆ. ಹಾಗೆ ರಾತ್ರಿ ಒಂಚೂರು ಅನ್ನ ಉಳಿದಿದ್ದರೆ ಅದನ್ನು ಚೆನ್ನಾಗಿ ತೊಳೆದು ನೀರು ಹಾಕ್ಕೊಂಡು ಅದು ಅದಕ್ಕೆ ಒಂದು ನಾಲ್ಕಾಳು ಉಪ್ಪು ಹಾಕಿ ಕುದಿಯೋಕೆ ಇಟ್ಕೊಂಡು, ಅದು ಕುದಿಬೇಕಾದ್ರೆ ಹೀಗೆ ರಾಗಿ ಹಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಐದಾರು ರೊಟ್ಟಿ ಆಗಷ್ಟು ಅಥವಾ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಅನ್ನ ಇದ್ದರೂ ಸಾಕು. ಈ ಥರ ಒಂದು ಪಾತ್ರೆಯಲ್ಲೇ ಹಿಟ್ಟು ಉಕ್ಕುರ್ಸಿಟ್ಕೊಬೇಕು. ಈಗ ನಾನು ರಾಗಿ ರೊಟ್ಟಿ ಮಾಡೋದು ಮತ್ತು ಅದರೊಂದಿಗೆ ಜವಳಿಕಾಯಿ ಜವಳಿಕಾಯಿ ಹೆಸರು ಕಾಳು ಹಾಕಿ ಮಾಡಿರೋಂಥ ಗಸಿನ ತೋರಿಸ್ತೀನಿ. ಇದು ಹಿಟ್ಟು ಉಕ್ಕುರ್ಸಿ ಈಗ ಉಕ್ಕುರ್ಸಿದ್ದೀನಿ. ಸ್ವಲ್ಪ ಒಂದೆರಡು ನಿಮಿಷ ಈ ಥರ ಪ್ಲೇಟ್ ಮುಚ್ಚಿಟ್ರೆ ಅದು ಅರಳುಕೊಳ್ಳುತ್ತೆ. ಆಮೇಲೆ ಚೆನ್ನಾಗಿ ಅದನ್ನು ನಾದ್ಕೊಂಬಿಟ್ಟು ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಂಥದ್ದು. ಈಗ ಜವಳಿಕಾಯಿ ಹೆಸರು ಕಾಳು ಗಸಿ ಮಾಡೋ ವಿಧಾನ. ಸ್ಟವ್ ಹಚ್ಕೊಂಡು ಒಂದು ಸಣ್ಣ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಇದಕ್ಕೆ. ಎಣ್ಣೆ ಕಾಯ್ತಿದ್ದಂಗೆ ಒಂದು ಸಣ್ಣ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು, ಒಂಚೂರು ಕರಿಬೇವು ಇದು ಒಟ್ಟಿಗೆ ಹಾಕ್ತಿದ್ದೀನಿ. ಇದು ಕೆಂಪಾಗೆ ಕಾಯ್ತಿದ್ದಂಗೆ ಇದೇನು ನೆನೆಸಿಟ್ಕೊಂಡಿರುವಂಥ ಹೆಸರು ಕಾಳಿದೆಯಲ್ಲ ಅದನ್ನು ಹಾಕ್ತಿದ್ದೀನಿ. ಈಗ ರೊಟ್ಟಿಗೆ ಒಂದು ಹೊತ್ತಿಗೆ ನಮಗೆ ಸಾಕು ಇದು. ಹಾಗೆ ಹೆಸರು ಕಾಳು ಹಾಕ್ತಿದ್ದಂಗೆ ತಕ್ಷಣವೇ ಈ ಜವಳಿಕಾಯಿ ಹಾಕಬೇಕು. ಜವಳಿಕಾಯಿನೇನು ಸಣ್ಣಗೆ ನಾವು ಈ ಥರ ಬಿಡಿಸಿಟ್ಕೊಂಡಿರೋಂಥ ಜವಳಿಕಾಯಿನ ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಮತ್ತು ಈಗ ಟೊಮೊಟೊ ಹಾಕ್ತಿದ್ದೀನಿ. ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಇದೆಲ್ಲ ಇದರೊಳಗೆ ಒಗ್ಗರಣೆಯಲ್ಲೇ ಬಾಡ್ಬಿಟ್ಟು ಈ ಒಂದು ಏನು ಹೆಸರು ಕಾಳು ಮತ್ತು ಜವಳಿಕಾಯಿ ಹಸಿರು ಗಟ್ಟಬೇಕಂದ್ರೆ ಇದು ಇದರಲ್ಲೇ ಅದ್ರದ್ದು ಹಸ್ಕು ಎಲ್ಲ ಹೋಗ್ಬಿಟ್ಟು ಈ ಥರ ಈ ಥರ ಇದಕ್ಕೆ ಬರಬೇಕು. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕೋದು, ಮತ್ತು ಸ್ವಲ್ಪ ಕಾಯಿ ತುರಿ ಹಾಕೋದು, ಅದಕ್ಕೆ ಸಾರಿನ ಪುಡಿ ಅಥವಾ ಹುಳಿ ಪುಡಿ ಹಾಕೋದು. ಇದು ರುಬ್ಬ ಹಾಕೋದು ಮಾಡಲ್ಲ ಇದು, ಯಾಕಂದರೆ ರುಬ್ಬ ಹಾಕಿ ಮಾಡಿದ್ರೆ ಅದು ಸಾರು ಥರ ಆಗುತ್ತೆ. ಇದು ಇದೇ ಎಲ್ಲ ಹೆಸರು ಕಾಳು ಎಲ್ಲ ಮಂದ ಇರೋದ್ರಿಂದ ಇದು ರೊಟ್ಟಿಗೆ ನಮಗೆ ಬೆಳಗ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದು. ಹಾಗೆ ಇದಕ್ಕೆ ನಾವು ದಿನ ಸಾಂಬಾರು ಹುಳಿ ಎಲ್ಲ ಮಾಡ್ತೀವಲ್ಲ, ಆ ಹುಳಿ ಪುಡಿನೇ ನಾನು ಇದಕ್ಕೆ ಹಾಕ್ತೀನಿ. ಒಂದು ಎರಡು ಚಮಚ ಬೇಕಾಗುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ರುಚಿ ಕೊಡುತ್ತದು. ರುಬ್ಬ ಹಾಕ್ತಿದ್ರು ಹಾಗೆ ತುರಿದಿದ್ದಾದರೂ ಹಾಕಬೇಕು. ಈಗ ಆಯಿತು. ಇದಕ್ಕೆ ಎಲ್ಲ ಏನು ಹೆಸರು ಕಾಳು ಹಾಗೂ ನೆನೆಸಿಟ್ಟ ಹೆಸರು ಕಾಳು ಹಾಗೂ ಜವಳಿಕಾಯಿಯ ಒಂದು ಗಸಿಗೆ ನಾನು ಏನೇನು ಹಾಕಿದೆ ಒಂದು ರೀಕ್ಯಾಪ್ ನೋಡೋಣ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಕುಕ್ಕರ್ ಒಲೆ ಮೇಲಿಟ್ಟು ಹಾಕಿದೆ. ಎಣ್ಣೆ ಹಾಕಿ ಕುಕ್ಕರು ಒಲೆ ಮೇಲಿಟ್ಟು ಅದು ಕಾದ ನಂತರ ಎರಡು ಸ್ಪೂನ್ ಎಣ್ಣೆ ಹಾಕಿದೆ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಈರುಳ್ಳಿ, ಕರಿಬೇವು ಮತ್ತು ಹೆಸರು ಕಾಳು, ಜವಳಿಕಾಯಿ ಎಲ್ಲ ಒಂದರ ಮೇಲೆ ಒಂದು ಒಂದು ಹಾಕ್ಕೊತ ಟೊಮೊಟೊ, ತೆಂಗಿನ ತುರಿ ಎಲ್ಲದೂ ಅದರಲ್ಲಿ ಬಾಡಿಸ್ಕೊಂಡು ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ತುಂಬ ಅಂತ ಅಲ್ಲ, ಕಡಿಮೆನೂ ಅಲ್ಲ ನೋಡಿ. ಈ ಥರ ಒಂದು ಬಟ್ಲಲ್ಲೇ ನಾನು ನೀರು ಹಾಕಿದೆ. ಈಗ ಇಷ್ಟು, ಇನ್ನೂ ಸ್ವಲ್ಪನೂ ಹಾಕ್ಬೋದು, ಯಾಕಂದರೆ ಹೆಸರು ಕಾಳು ಚೆನ್ನಾಗಿ ಅರಳಿಕೊಂಡು ಬೇಯುತ್ತೆ. ಹಾಗಾಗಿ ಈಗ ಇದಕ್ಕೆ ಕುಕ್ಕರದು ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಷಲ್ ಮಾಡಿಸಿದ್ರೆ ಸಾಕು, ಎರಡು ಮೂರು ಬೇಡ. ಒಂದು ವಿಷಲ್ ಮಾಡಿಸಿ ಕೆಳಗಿಳಿಸ್ಕಿಟ್ಕೊಂಡ್ರೆ ಮತ್ತು ರೊಟ್ಟಿ ಆದ ನಂತರ ಇದು ಒಂದು ಐದು ನಿಮಿಷ ಬಿಟ್ಟರೆ ಎಲ್ಲ ಒಕ್ಕೊಂಡು ಚೆನ್ನಾಗಿ ಅರಳುಕೊಂಡು ಬೆಂದಿರುತ್ತೆ. ಈ ಕಡೆ ಪಲ್ಯ ಎಲ್ಲ ರೆಡಿ ಆಯಿತು. ಈ ಕಡೆ ನಾವೇನು ರಾಗಿ ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು ನೋಡಿ, ಅದನ್ನು ಉಕ್ಕರಿಸ್ಕೊಂಡು ಅದನ್ನು ಬೇಯಕ್ಕೆ ಇಟ್ಕೊಂಡು ನಾಲ್ಕು ಉಪ್ಪು ಹಾಕಿ ಅದು ಚೆನ್ನಾಗಿ ಹಣ್ಣಂಗೆ ಬೆಂದ ಮೇಲೆ ಅದಕ್ಕೆ ರಾಗಿ ಹಿಟ್ಟು ಹಾಕಿ ಹೀಗೆಲ್ಲ ಉಕ್ಕರ್ಸ್ಕೊಂಡಿದ್ವಲ್ಲ, ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹೀಗೆ ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ರೊಟ್ಟಿ ಮಾಡಿದ್ಮೇಲೆ ರೊಟ್ಟಿನೂ ಪಲ್ಯನೂ ನಿಮಗೆ ಜೊತೆಗೆ ತೋರಿಸ್ತೀನಿ.
ಈ ಥರ ಅದು ನಾದಿರುವಂಥ ಈ ರಾಗಿ ಹಿಟ್ಟನ್ನು ಚೆನ್ನಾಗಿ ನಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟಷ್ಟು ದಪ್ಪ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ಚೆನ್ನಾಗಿ ತಟ್ಟಂಥದ್ದು. ಈ ಥರ ತಟ್ಟಕ್ಕೆ ನಿಮಗೆ ತುಂಬ ಅಗಲ ತಟ್ಟಕ್ಕೆ ಕಷ್ಟ ಆಗುತ್ತೆ ಅಂದರೆ ಎಷ್ಟಾಗುತ್ತೋ ಅಷ್ಟು ತಟ್ಕೊಂಡು ಈ ಥರ ಲಟ್ಟಣಿಗೆ ಇಟ್ಕೊಂಡು ಲಟ್ಟಣಿಗೆ ಒಳಗೆ ನೀವು ಎಷ್ಟು ದೊಡ್ಡ ಬೇಕೋ ಅಷ್ಟು ಮಾಡ್ಕೋಬೋದು. ಲಟ್ಟಣಿಗೆಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಪೂರ್ತಿ ಇಷ್ಟಾಗಲ ತಟ್ಟಕ್ಕೆ ಬರ್ದಿದ್ರೆ ನೀವು ಒಂದು ಸ್ವಲ್ಪ ಅಗಲ ಆದಮೇಲೆ ಲಟ್ಟಣಿಗೆಯಲ್ಲಿ ಮಾಡಿಕೊಂಡು ಆಮೇಲೆ ಈ ತುದಿ ಎಲ್ಲ ಹೀಗೆ ಬಡಿಬೇಕು. ಏನಾದರೂ ದಪ್ಪ ಇದ್ದರೆ, ಒಂದು ಕಡೆ ದಪ್ಪ ಸಣ್ಣ ಎಲ್ಲ ಇದ್ದರೆ ಇದು ಈ ಥರ ಚೆನ್ನಾಗಿ ಅಗ್ಲಕ್ಕಾಗುತ್ತೆ. ಎಷ್ಟು ಅಗಲ ಬೇಕಾದ್ರೂ ಮಾಡ್ಬೋದು. ನೋಡಿ, ಈಗ ಈ ರೊಟ್ಟಿ ಬಾಣಲಿಗೆ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಕಾಯಿಸ್ಬೇಕಿದು. ಫಸ್ಟ್ ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಮುಟ್ಕೊಂಡು ಒಂದು ಒಂದು ಸೈಡ್ ಹಾಕಿರ್ತೀವಲ್ಲ, ಈ ಥರ ಒಂದು ಪಾತ್ರೆಯಲ್ಲಿ ನೀರು ಬಟ್ಟೆ ಇಟ್ಕೊಂಡು ಅದಕ್ಕೆ ಹಚ್ಕೊಂಡು ಮಚ್ಚಾಕಿ ಈ ಕಡೆ ತುದಿ ತುದಿ ಎಲ್ಲ ಕಾಯಿಸ್ಬೇಕು. ನೋಡಿ, ರಾಗಿ ರೊಟ್ಟಿ ರೆಡಿ ಆಗ್ತಾ ಇದೆ. ಯಾರ್ಯಾರು ಬೇಕೋ ಅವ್ರು ಬಿಸಿ ಬಂದು ತಿಂತಾರೆ. ಅದ್ರ ಜೊತೆ ಜವಳಿಕಾಯಿ ಪಲ್ಯ. ಈ ಕಡೆ ಜವಳಿಕಾಯಿ ಹೆಸರು ಕಾಳು ಗಸಿನೂ ರೆಡಿ ಆಯಿತು. ಈ ಕಡೆ ಬಿಸಿ ಬಿಸಿ ರೊಟ್ಟಿನೂ ರೆಡಿ ಆಯಿತು. ಈ ಚಳಿಗೂ ಬೆಳಗ್ಗೆ ಎಲ್ಲ ಹೊರಗಡೆ ಬಾಗಿಲು ಸಾರಿಸಿ ಗಿಡಕ್ಕೆ ನೀರು ಹಾಕಿ ಒಳಗಡೆ ಬರೋಷ್ಟೊತ್ತಿಗೆ ತರ್ಗಟ್ಟು ಹೋದಂಗೆ ಆಗ್ಬಿಟ್ಟಿತ್ತೆ. ಗಡ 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 ಈಗ ಚಳಿ ಜಾಸ್ತಿ ಇದೆ ಈ ಕಡೆ ಎಲ್ಲ. ಅದಕ್ಕೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗಿ ಅದೆಲ್ಲ ಮಾಡಿ ಬಂದ್ಬಿಟ್ಟು ಬಿಸಿ ಬಿಸಿ ಮಾಡಿಕೊಂಡು ಮನೇಲೂ ಎಲ್ಲರಿಗೂ ಕೊಟ್ಟು ನಾವು ತಿನ್ನೋದ್ರಿಂದ ಇದೊಂದು ಒಳ್ಳೆ ನ್ಯೂಟ್ರಿಷಸ್ ಆಹಾರ ಕೂಡ. ಮತ್ತು ನಮಗೆ ಅಗತ್ಯ ಬೇಕು ನಮ್ಮ ದೇಹಕ್ಕೆ ರಾಗಿ ಆಗಲಿ, ಜವಳಿಕಾಯಿ, ಹೆಸರು ಕಾಳು ಎಲ್ಲ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಿಮಗೆ ನನ್ನ ಇವತ್ತಿನ ಈ ರೆಸಿಪಿ ಜವಳಿಕಾಯಿ ಹೆಸರು ಕಾಳು ಗಸಿ ಹಾಗೂ ರಾಗಿ ರೊಟ್ಟಿ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much. Video ವೀಕ್ಷಿಸೋದಕ್ಕೆ ಧನ್ಯವಾದಗಳು.